ಆತ ವಿದೇಶಿ ಪ್ರಜೆ, ಆಕೆ ಮೈಸೂರಿನ ಯುವತಿ. ಇಬ್ಬರು ಪ್ರೀತಿಯ ಬಲೆಯಲ್ಲಿ ಬಿದ್ದಿದ್ದಾರೆ. ಇದೀಗ ಆ ಜೋಡಿ ವಚನ ಮಾಂಗಲ್ಯದ ಮೂಲಕ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಹಣೆಯಲ್ಲಿ ವಿಭೂತಿ ಇಟ್ಕೊಂಡು ಕುಳಿತಿರೋ ವಿದೇಶಿ ಪ್ರಜೆಗಳು, ಕೆಂಪು ಕೆಂಪಾಗಿ ಹೊಳಿತಾ ಇರೋ ನೆದರ್ಲ್ಯಾಂಡ್ ಹುಡುಗನ ಜೊತೆ ಹಿಂದೂ ಯುವತಿ ವಚನ ಮಾಂಗಲ್ಯ. ಸಾಂಸ್ಕೃತಿಕ ನಗರಿ ಮೈಸೂರು ಎಂತಹ ಅಪರೂಪದ ಪ್ರಸಂಗಕ್ಕೆ ಸಾಕ್ಷಿಯಾಗಿದೆ. ನೆದರ್ಲ್ಯಾಂಡ್ ಯುವಕನ ವರಿಸಿದ ಮೈಸೂರು ಯುವತಿ. ಸಿನಿಮಾ ಹಾಡನ್ನು ಮೀರಿಸುವಂತಿರೋ ಈ ವಿಡಿಯೋ ಶೂಟ್ನಲ್ಲಿರೋ ಜೋಡಿ ಹೆಸರು ವಿದ್ಯಾ ಮತ್ತು ನೆದರ್ಲ್ಯಾಂಡ್ನ ರುಟ್ಗೇರ್. ಸ್ವೀಡನ್ನಲ್ಲಿ ವಿದ್ಯಾಭ್ಯಾಸ ಮಾಡುವ ವೇಳೆ ಇಬ್ಬರ ನಡುವೆ ಪ್ರೇಮಾಂಕುರವಾಗಿತ್ತು. ನಂತರ ಮದುವೆಯಾಗಲು ನಿರ್ಧರಿಸಿದ್ರು. ಇದಕ್ಕೆ ಎರಡು ಕಡೆಯ ಪೋಷಕರು ಕೂಡ ಒಪ್ಪಿಗೆ ನೀಡಿದ್ರು. ವಚನ ಮಾಂಗಲ್ಯ ಮೂಲಕ ಸರಳವಾಗಿ ವಿವಾಹ. ಮೈಸೂರಿನ ಹೂಟಗಳ್ಳಿ ನಿವಾಸಿಯಾದಂಥ ವಿದ್ಯಾ ತಂದೆ ಸೋಮಶೇಖರ್ ತಮ್ಮ ಮಗಳ ಮದುವೆಯನ್ನ ವಚನ ಮಾಂಗಲ್ಯ ಮೂಲಕ ಮಾಡುವಂತಹ ಆಸೆಯನ್ನ ಹೊಂದಿದ್ರಂತೆ. ಅದರಂತೆ ನಿನ್ನೆ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ವಚನ ಮಾಂಗಲ್ಯ ನೆರವೇರಿದೆ.
ನಮ್ಮ ವಚನ ಮಾಂಗಲ್ಯ ಶರಣ ಸಾಹಿತ್ಯ ಪರಿಷತ್ ಏನಿದೆ, ವಚನ ಕುಮಾರಸ್ವಾಮಿ ಮತ್ತು ರೂಪ ಕುಮಾರಸ್ವಾಮಿ ಅವರ ಒಂದು ಪ್ರೇರಣೆ. ಸೊ ಇದನ್ನು ಮಾಡಬೇಕು, ಇದನ್ನು ಸಂಕಲ್ಪ ಮಾಡಿದ್ವಿ ನಾವು, ಇದೇ ಥರ ಮಗಳನ್ನ ಮದುವೆ ಮಾಡಬೇಕು ಅಂತ. ಸೊ ಇದು ಅದೇ ರೀತಿ ನಡೆದಿದೆ. ಇದು ತುಂಬ ಖುಷಿಯಾದ ವಿಚಾರ ಅಂತ ಹೇಳ್ಬೋದು.
ವಿಶೇಷ ಅಂದ್ರೆ ವರ ರುಡ್ಗೇರ್ನ ಪೋಷಕರು ಲಿಂಗಾಯತ ಸಂಪ್ರದಾಯದಂತೆ ಹಣೆಗೆ ವಿಭೂತಿ ಹಚ್ಕೊಂಡು ಲಿಂಗ ಪೂಜೆ ಮಾಡಿ ವಧುವರರಿಗೆ ಹಾರೈಸಿದ್ರು.
ವಿದೇಶದ ಒಬ್ಬ ವ್ಯಕ್ತಿ ಅವರ ಆಚಾರ ವಿಚಾರ ಧರ್ಮದ ಎಲ್ಲ ಸಂಬಂಧಗಳನ್ನು ಕಳಚಿಕೊಂಡು ನಮ್ಮ ಲಿಂಗಾಯತ ಧರ್ಮವನ್ನು ಸ್ವೀಕಾರ ಮಾಡಿ ಲಿಂಗವಂತ ಧರ್ಮದ ಪ್ರಕಾರವಾಗಿ ವಚನ ಕಲ್ಯಾಣ ಮಹೋತ್ಸವ ಆಗಿದೆ ಅಂತಂದರೆ ಇದಕ್ಕಿಂತಲೂ ಸಂತೋಷ ಪಡಬೇಕಾಗಿರ್ತಕ್ಕಂಥ ಸಂದರ್ಭ ಇಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ಪ್ರೀತಿಗೆ ಜಾತಿ ಧರ್ಮ ಯಾವುದೂ ಇಲ್ಲ ಅನ್ನೋದಕ್ಕೆ ಈ ಮದುವೆನೇ ಸಾಕ್ಷಿಯಾಗಿದೆ. ಈ ನಡುವೆ ಬಸವಣ್ಣನವರ ಆದರ್ಶದಂತೆ ಸರಳವಾಗಿ ವಚನ ಮಾಂಗಲ್ಯವಾಗಿದ್ದು ಇತರರಿಗೂ ಮಾದರಿಯಾಗಿದೆ. Dilip Chowdalli, T V nine, Mysuru.